koragajja ಈ ಹೆಸರನ್ನ ಮನದಲ್ಲೇ ನೆನೆದರೆ ಸಾಕು ಒಂಥರ ನೆಮ್ಮದಿ, ಆತ್ಮಬಲ. ಕಾಪಾಡು ಅಜ್ಜ ಅಂತ ಮನಸ್ಸಲ್ಲೇ ಕರೆದ್ರೆ ಈ ಆಪದ್ಭಾಂಧವ ಎಂದಿಗೂ ಕೈ ಬಿಟ್ಟಿದ್ದಿಲ್ಲ. ನೊಂದವರಿಗೆ, ಅನ್ಯಾಯಕ್ಕೊಳಗಾದವರಿಗೆ, ಕಷ್ಟದಲ್ಲಿ ಇರುವವರ ಪಾಲಿನ ಭಗವಂತ ಈ koragajja. ಕೊರಗಜ್ಜನ ದೈವಸ್ಥಾನ ತುಳುನಾಡಿನಲ್ಲೇ ಅತ್ಯಂತ ಪವಿತ್ರವಾದ ಸ್ಥಾನ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊರಗಜ್ಜನ ಆದಿಸ್ಥಳ ಕುತ್ತಾರಿನ ಹೊರತಾಗಿಯೂ ಅದೆಷ್ಟೋ ಕಾರ್ಣಿಕ ಸ್ಥಳಗಳಿವೆ. ಕೊರಗಜ್ಜನ ಪವಾಡಗಳಿಗೆ, ನಂಬಿಕೆಗಳಿಗೆ ಸಾಕ್ಷಿಯಾಗಿರುವ ಕ್ಷೇತ್ರಗಳಿವೆ. ನಂಬಿ ಬಂದ ಭಕ್ತರ ಕೈ ಹಿಡಿಯುವ ಕೊರಗಜ್ಜನ ಇಂತಹ ಪವಾಡ ಕ್ಷೇತ್ರಗಳಲ್ಲಿ ಒಂದು belthangady ಸಮೀಪದ ಪುತ್ರಬೈಲಿನ ಈ ಶಕ್ತಿಪೀಠ. ಪುತ್ರಬೈಲಿನಲ್ಲಿರುವ ಈ ಕೊರಗಜ್ಜನ ಸ್ಥಾನದಲ್ಲಿ ಅದೆಷ್ಟೋ ಅಚ್ಚರಿಗಳು, ಪವಾಡಗಳು, ಭಕ್ತರಿಗೆ ಅನುಭೂತಿ ನೀಡಿದ ಸ್ಥಳಗಳಿವೆ. ಹೀಗಾಗಿ ನೂರಾರು ಭಕ್ತರು ಇಲ್ಲಿ ಪ್ರಾರ್ಥಿಸಿ ತಮ್ಮ ಇಷ್ಟಾರ್ಥ ನೆರವೇರಿದ ಬಳಿಕ ತಿಂಗಳ ಸಂಕ್ರಮಣದಂದು ಅಜ್ಜನಿಗೆ ಪ್ರಿಯವಾದ ಸೇವೆಗಳನ್ನು ಸಲ್ಲಿಸ್ತಾರೆ. ಬನ್ನಿ ಹಾಗಿದ್ರೆ ಈ ಕ್ಷೇತ್ರದ ಮಹಿಮೆಯ ಬಗ್ಗೆ ತಿಳಿಯೋಣ.
ಹೂವು ಪಣ್ಣ ಬೇಲೆಲ್ಲ ನಡಪುಂಡು. ಬೊಕ್ಕ ಕೋಲ ಉಂದು ಪೂರ ಆಪುಂಡು. ಬೊಕ್ಕ ಎಡ್ಡೆ ಒಂಜಿ ಪವಾಡ ಆಯಿನ ಶಕ್ತಿ ಆಯಿನ ಒಂಜಿ ಪುತ್ರಬೈಲ ಶಕ್ತಿಪೀಠ koragajja ಬಂಡ ಇಡೀ ಫೇಮಸ್ belthangady ತಾಲೂಕುಡೆ ಒಂಜಿ ಪುದರ್ ಪಡೆತದೆ. ನಾನು ಇಲ್ಲಿಗೆ ಬರುವ ಮೊದಲು ಒಂದು 30 ಅಗೆಲು ಹೋಗ್ತಿತ್ತು. ನಾನು ಬಂದ ಮೇಲೆ 400-500 ಅಗೆಲಿಗೆ ಹೋಗ್ತಾ ಉಂಟು. ನನಗೆ ಅದು ಬಹಳ ಹೆಮ್ಮೆ ಅದು. ಮತ್ತೆ ನಾನು ಇಲ್ಲಿ ಬರುವಾಗ ಒಂದು ನನಗೆ ಒಂದು ಬಹಳ ನಾನು ಖುಷಿಯಾದೆ ಒಂದು. ಮತ್ತೆ ಇಲ್ಲಿ ಬಂದ ಮೇಲೆ ನಾನು ಸಹ ತುಂಬಾ ಇಂಪ್ರೂವ್ ಆದೆ.
ಹೇಗೆ ಅದು?
ನಾನು ಬಂದ ಮೇಲೆ ಇಲ್ಲಿಗೆ ತುಂಬಾ ಇಂಪ್ರೂವ್ ಆದೆ. ಒಂದು ಇದು ಇಲ್ಲಿಗೆ ಸೇರಿದ ಮೇಲೆ ಫಸ್ಟಿಗೆ ನಾನು ಇಲ್ಲಿಗೆ ಬರುದಿಲ್ಲ, ಆಗುದಿಲ್ಲ ಅಂತ ಹೇಳಿದ್ದೆ. ಆಗ ನನ್ನ ಅಜ್ಜನನ್ನು ನನ್ನೇ ಕರೆಸಿ ಇಲ್ಲಿ ಈ ಸೇವೆಯನ್ನು ಮಾಡ್ಲಿಕ್ಕೆ ಇದು ಮಾಡಿ ಕೊಟ್ಟಿದ್ದಾರೆ.
ಹೇಳಿ, ನೀವು ಎಷ್ಟು ಸಮಯದಿಂದ ಬರ್ತಾ ಇದ್ದೀರಿ ಇಲ್ಲಿಗೆ?
ನಾವಿವಾಗ ಒಂದು ವರ್ಷದಿಂದ ಮೊದಲು ಬರ್ತಾ ಇದ್ವಿ, ಬರೀ ಕಾಣಿಕೆ ಹಾಕಿ ಇಲ್ಲಿ ಪ್ರಸಾದ ತಗೊಂಡು ಹೋಗ್ತಾ ಇದ್ವಿ. ಲಾಸ್ಟ್ ಟೈಮ್ ನಮಗೆ ಬಂದಿರುವಾಗ ಮಂಗಳೂರಲ್ಲಿ ಕೇಳಿದ್ವಿ, ಮಗುವಿಗೆ ಒಂದು ಹುಷಾರಿಲ್ಲದಕ್ಕೆ ಕೊರಗಜ್ಜನ ಕೈಯಲ್ಲಿ ಒಂದು ಮಗುವನ್ನು ಕೊಡ್ಬೇಕಂತ.
ಆ ಮಗುವನ್ನು ನಮಗೆ ಅಲ್ಲಿ ಮಂಗಳೂರಿಗೆ ಹೋಗ್ಲಿಕ್ಕೆ ಅಲ್ಲಿ ಏನೋ ಬಿಚ್ಚಿ ಹಾಕಿದ್ರು, ಅಲ್ಲಿ ಕೋಲ ನಡೀತಿರ್ಲಿಲ್ಲ. ಆವಾಗ ಇಲ್ಲಿ ಲಾಸ್ಟ್ ಒಂದು 15 ದಿವಸಕ್ಕೆ ಮುಂಚೆ ಒಂದು ಹರಕೆ ಕೋಲ ಇತ್ತು. ಅವ್ರ ಸ್ಟೇಟಸ್ ಅಲ್ಲಿ ನೋಡಿದ್ವಿ, ನಾವಿಲ್ಲಿ ಬಂದು ಮಗುವಿನ ಕೈಯಿಂದ ಕೊಟ್ವಿ, ಯಾರ ಅಜ್ಜನ ಕೈಯಲ್ಲಿ. ಅಜ್ಜನ ಕೈಯಲ್ಲಿ ಕೊಟ್ಟ ಮೇಲೆ ಮಗುವಿಗೆ ಇಲ್ಲಿ ಸ್ವಲ್ಪ ನಮಗೆ ಆರೋಗ್ಯದಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಇವತ್ತು ಅವರು ಹೇಳಿದ್ರು, ಇಲ್ಲಿದ ಧರ್ಮದರ್ಶಿಗಳು ಇಲ್ಲಿ ಒಂದು ಅಗೆಲು ಕೊಡ್ಬೇಕಂತ. ಇವತ್ತು ನಾವು ಅಗೆಲು ಕೊಟ್ಟಿದ್ದೀವಿ. ಇದು ಇವತ್ತು ಫಸ್ಟ್ ಟೈಮ್ ಬಂದಿರೋದು.
ಫಸ್ಟ್ ಟೈಮ್ ಬಂದಿದ್ದು.
ಫಸ್ಟ್ ಟೈಮ್.
ಅಗೇಲ್ ಕೊಡ್ತಾ ಇರೋದು ಇವತ್ತು ಫಸ್ಟ್ ಟೈಮ್.
ಕೈಗೆಲ್ಲ
ಪ್ರಾರ್ಥನೆಗೆ ಬಂದಿದ್ದೀರಿ? ಪ್ರಾರ್ಥನೆಗೆ ಬರ್ತಾ ಇರ್ತೀರಿ?
ಪ್ರಾರ್ಥನೆಗೆ ಬರ್ತಾ ಇದ್ವಿ.
ಪ್ರಾರ್ಥನೆಗೆ ಬರ್ತಾ
ಈ ಕಡೆ ನಮ್ಮ ಸಂಬಂಧಿಕರ ಮನೆಗೆ ಹೋಗುವಾಗ್ಲೂ ನಾವು ಒಂದೊಂದ್ಸಲ ಪುರ್ಸೊತ್ತಿದ್ರೆ ಇಲ್ಲಿ ರೋಡಲ್ಲಿ ಕೈ ಮುಗ್ದು ಹೋಗ್ತಿದ್ವಿ. ಇಲ್ಲಾಂದ್ರೆ ಏನಾದ್ರು ಫ್ರೀ ಇದ್ದಿದ್ರೆ ನಾವು ಇಲ್ಲಿ ಬಂದು ಪ್ರಸಾದ ತಗೊಂಡು ಹೋಗ್ತಿದ್ವಿ ನಾವು.
ಮಗು ಏನ್ ಸಮಸ್ಯೆ ಆಗಿತ್ತು ಕರೆಕ್ಟ್?
ಮಗುವಿನ ಚಿಕ್ಕ ಆರೋಗ್ಯದಲ್ಲಿ ಸಮಸ್ಯೆ, ಒಂದು ದಮ್ಮು ಕಟ್ಟುವ ತರ ಇತ್ತು. ಅದು ನಮ್ಮ
ಮಾತಾಡುದು ನಿಧಾನ, ಅದರಿಂದಾಗಿ ಹೇಳಿದ್ದು.
ನಮಸ್ತೆ, ನಾನು ಶಿವಕುಮಾರ್ ಅಂತ ಹೇಳಿ. ನಾನು ಈ ಕ್ಷೇತ್ರದಲ್ಲಿ ಸೇವೆ ಮಾಡಿದ ನಂತರ ನನ್ನ ಜೀವನದಲ್ಲಿ ಏನೇನೆಲ್ಲ ಕಷ್ಟ ಇತ್ತು ಅದು ಎಲ್ಲ ಒಂದು ದೂರ ಆದಾಗೆ ಆಗಿದೆ. ಹಾಗೇನೆ ನನ್ನ ಜೀವನದಲ್ಲಿ ಇನ್ನು ಹೋದಲ್ಲಿ ಬಂದಲ್ಲೆಲ್ಲ ತುಂಬಾ ಗೌರವನು ನನಗೆ ಸಿಗ್ತಿದೆ. ಹಾಗೆ ಇನ್ನು ಮುಂದಕ್ಕೂ ಅಜ್ಜನ ಒಂದು ಸೇವೆ ಮಾಡುವಂತ ಭಾಗ್ಯ ಎಷ್ಟರವರೆಗೆ ಕೊಡ್ತಾರೆ ಈ ಪುತ್ರಬೈಲಿನ ಕ್ಷೇತ್ರದಲ್ಲಿ ಅಲ್ಲಿವರೆಗೆ ಮಾಡ್ತಾ.
ಇಲ್ಲಿಗೆ ಬಂದ ನಂತರ ತುಂಬಾ ಒಳ್ಳೆಯದಾಗಿದ್ದೇನೆ. ಮತ್ತೆ ಮದುವೆ ಆಯಿತು. ನನ್ನ ಮಿಸಸ್ ವಿಕಲಚೇತನ, ಬಾಯಿ ಬರೋದಿಲ್ಲ, ಕಿವಿ ಕೇಳೋದಿಲ್ಲ. ಮತ್ತೆ ಮದುವೆ ಇಲ್ಲಿ ಅಜ್ಜನ ಅಂತ ಹೇಳಿದೆ, ನನಗೆ ಮದುವೆ ಆಗ್ಬೇಕು, ನನ್ನ ಮನೆಯಲ್ಲಿ ಪರಿಸ್ಥಿತಿ ತುಂಬಾ ಕಷ್ಟ ಇತ್ತು, ಅದೆಲ್ಲ ಸರಿ ಆಯ್ತು. ಅಕ್ಕನ ಕೊಟ್ಟೆ, ಮತ್ತೆ ನಾನು ಆದೆ, ನನಗೆ ಗಂಡು ಮಗು ಹುಟ್ಟಿತು. ಅದು ಇಲ್ಲಿಂದ ಅಜ್ಜನ ದಯದಿಂದ. ಅದರಿಂದ ಪರವಾಗಿಲ್ಲ, ಜೀವನ ಮಾಡ್ತಾ ಇದ್ದೇವೆ. ಸ್ವಲ್ಪ ಸಾಲ ಉಂಟು, ಅದು ಸರ್ವಸಾಮಾನ್ಯ ಅದಿರ್ತದೆ. ಮತ್ತೆ ಇಲ್ಲಿಂದ ಬಂದ ನಂತರ ಕೆಲವು ರೋಗಗಳೆಲ್ಲ ದೂರ ಆಯ್ತು.
ಇದು ಕಟ್ಟಬೇಕಂದಾದದ್ದು ಒಂದು 14 ವರ್ಷದ ಹಿಂದೆ koragajja ಕನಸಲ್ಲಿ ಬಂದು ನನ್ನನ್ನು ಮರೆತೆ ಅಂತ ಕೇಳಿ ಅದೊಂದು ದಿನ ಜಾಗದ 60 ಸೆಂಟ್ ಜಾಗ ನಂದು 10.5 ವರ್ಷ ಕೋರ್ಟಲ್ಲಿ ನ್ಯಾಯ ಸಿಗದೇ ಇದ್ದ ಸಂದರ್ಭ ನನ್ನ ಗುರುಗಳಾದ ಪದ್ಮುಂಜದ ವೆಂಕಪಂಡಿತರಲ್ಲಿ ಹೋಗಿ ಅವರಲ್ಲಿ ಪ್ರಾರ್ಥನೆ ಮಾಡಿದಾಗ ಅವರು ಕೊರಗಜ್ಜನ ನಂಬ್ತೀಯ ಎಂದು ಕೇಳಿದರು. ಆಗ ನನ್ನ ಜಾಗ ನನಗೆ ಸಿಕ್ಕಿದ್ರೆ ಕೊರಗಜ್ಜನ ನಂಬುದು ಮಾತ್ರ ಅಲ್ಲ, ಗುಡಿ ಕಟ್ಟಿ ಊರಿನವರಿಗೆ ಭಕ್ತರಿಗೆ 10 ಜನಕ್ಕೆ ಬಂದು ವಂದನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೇನೆ ಅಂತ ಹೇಳಿದೆ. ಅದೇ ರೀತಿ 10.5 ವರ್ಷ ಸಿಗದಂಥ ಜಾಗ ನನಗೆ ಕೇವಲ 28 ದಿನದಲ್ಲಿ ಜಾಗ ಸಿಕ್ಕಿ ಆ ದಾಖಲಾತಿ ಪತ್ರಗಳಾಗಲಿಕ್ಕೆ 6 ತಿಂಗಳು ಹೋಯಿತು. 6 ತಿಂಗಳಾದ ಮೇಲೆ ಅದೊಂದು ದಿನ ಕನಸಲ್ಲಿ ಬಂದ ಅಜ್ಜ ಹೇಳಿದ್ದನ್ನೆಲ್ಲ ಮರೆತೆ ಎಂದು ಕೇಳಿ ನನ್ನನ್ನು ಕೊರಗಜ್ಜನ ಗುಡಿ ಕಟ್ಟಲಿಕ್ಕೆ ಅನುವು ಮಾಡಿಕೊಟ್ರು. ಆ ರೀತಿ ಊರಿನವರೆಲ್ಲ ಸೇರಿಕೊಂಡು ಧನ ಸಹಾಯವನ್ನ ಊರ ಹತ್ರ ಕೇಳಿಟ್ಟುಕೊಂಡು ನಾವು ಈ ಗುಡಿಯನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದೆವು. ಮೊದಲಾಗಿ ಚಿಕ್ಕದಾಗಿ ಕಟ್ಟಿಕೊಂಡು ಬಂದಂಥ ಅಜ್ಜನ ಈ ಕ್ಷೇತ್ರ ಇದೀಗ ಇಷ್ಟು ದೊಡ್ಡದಾಗಿ ಬೆಳೆದು ನಿಂತಿದೆ. ಇಲ್ಲಿ ಮದುವೆಗಾಗಿ ಕಂಚಿನ ಗಿರ್ಸೆಯಲ್ಲಿ ಹರಕೆ ಹೇಳಿದರೆ ಕಂಕಣ ಭಾಗ್ಯ ಕೂಡಿ ಬರ್ತದೆ. ಹಾಗೆ ಮಕ್ಕಳಾಗದವರು ಮಕ್ಕಳಾಗಲಿಕ್ಕೆ ಬೇಕಾಗಿ ಇಲ್ಲಿ ಕಂಚಿನ ಗಿರ್ಸೆಯಲ್ಲಿ ಗಂಟೆ ಕೊಡ್ತೇನೆ, ಮುಟ್ಟಳ ಸನ್ಮಾನ ಕೊಡ್ತೇನೆ ಅಂತ ಹೇಳಿ ಹೇಳಿದ್ರೆ ಅವರಿಗೆ ಮಕ್ಕಳಾಗಿ ತುಂಬಾ ಜನಕ್ಕೆ ಮಕ್ಕಳಾಗಿದೆ. ಮೊನ್ನೆ ಕುಕ್ಕಾವಿನ ಒಂದು ದಂಪತಿಗಳು ಬಂದಿದ್ರು, ಅವರಿಗೆ ಮಕ್ಕಳಾಗಿದೆ. ಹಾಗೆ ಇಳಂತಿಳದ ಭಟ್ರಿಗೆ ಮದುವೆ ಆಗದೆ ಮದುವೆಯಾಗಿ 12 ವರ್ಷ ಮಕ್ಕಳಾಗದಿದ್ದಂಥ ಭಟ್ರಿಗೆ ಮಗುವಾಗಿ ಈಗ 1.5 ವರ್ಷ ಆಯಿತು. ಹಾಗೆ ಮೊನ್ನೆ ಬೆಂಗಳೂರಿನ ಕವಿತಾಶ್ರೀ ಎನ್ನುವಂಥ ಒಂದು ಸಂಸಾರ, ಗೋವಿಂದರಾಜ್ ಎನ್ನುವಂಥ ಸಂಸಾರದವರಿಗೆ ಮದುವೆಗೆ ಅಡಚಣೆ ಇದ್ದಾಗ ಮದುವೆ ಆದ್ರೆ ಅಜ್ಜನಿಗೆ ಕೋಲ ಕೊಡ್ತೇನೆ ಅಂತ ಹೇಳಿದ್ರು. ಆ ಮದುವೆ ಆಯಿತು. 2 ವರ್ಷ ಗರ್ಭಿಣಿ ಆಗದಿದ್ದ ಸಂದರ್ಭ, ನಾನು ಗರ್ಭಿಣಿ ಆದ್ರೆ ಅಜ್ಜನಿಗೆ ನಿರಂತರ 2 ಅಗೇಲ್ ಸೇವೆ ಕೊಡ್ತೇನೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರು. ಇವತ್ತು ಕೂಡ ಅವರ ಮನೆಯಿಂದ 4 ಅಗೇಲ್ ಸೇವೆ ಬಂದಿದೆ. ಹಾಗೆ ನನಗೆ ಗಂಡು ಮಗು ಹುಟ್ಟಿದ್ರೆ ಅಜ್ಜನಿಗೊಂದು ಗಂಟೆ ಕೊಡ್ತೇನೆ ಅಂತ ಹರಕೆ ಹೇಳಿ 30 ಕೆಜಿಯ ಗಂಟೆಯನ್ನು ಮೊನ್ನೆ ಕ್ಷೇತ್ರಕ್ಕೆ ತಂದು ಒಪ್ಪಿಸಿದ್ದಾರೆ. ಹಾಗೆ ಇಲ್ಲಿ ಹಲವಾರು ಭಕ್ತಾದಿಗಳು ತಮ್ಮ ಮನಸ್ಸಿಗೆ ಅವರಿಗೆ ಯಾವುದು ಅಗತ್ಯ ಉಂಟು ಅದನ್ನು ಅಜ್ಜನಲ್ಲಿ ಬೇಡಿಕೊಂಡು ಅದು ಆದ ಮೇಲೆ ಅಗೇಲ್ ಸೇವೆ ಹಾಗೆ ಬಾಜಲಿ ಇನ್ನು ಎಲ್ಲಡಿಕೆ ಚಕ್ಕುಲಿಯನ್ನು ಕೊಟ್ಟು ಕೃತಾರ್ಥರಾಗ್ತಾರೆ. ಹಾಗೆ ಇನ್ನುಳಿದ ಭಕ್ತರು ದೂರದಿಂದ ಬೇಡಿಕೊಂಡು ಅವರಿಗೆ ಬೇಕಾದನ್ನ ಬೆಂಗಳೂರಿಂದ, ಮೈಸೂರಿಂದ, ಹಾಸನ, ಸಕಲೇಶ್ಪುರ, ಹುಬ್ಳಿ, ಮಂಡ್ಯದಿಂದ ಅಗೇಲ್ ಸೇವೆಯನ್ನು ಫೋನ್ ಪೇ ಮುಖಾಂತರ. ಇಲ್ಲಿ ನಾನು ನೋಡಿದ ಹಾಗೆ ಇಲ್ಲಿ ಮಕ್ಕಳಾಗದೆ ಇದ್ದವರಿಗೆ ಮಕ್ಕಳಾಗಿದೆ, ಕುಕ್ಕಾವಿನ ಒಂದು ದಂಪತಿಗಳಿಗೆ ಮಕ್ಕಳಾಗಿದೆ ಇಲ್ಲಿ. ಹಾಗೆ ಇಲ್ಲಿ ಯಾವುದು ಬೇಡಿಕೊಂಡ್ರು ಅದು ಇಲ್ಲ ಅಂತ ಹೇಳದೆ ಅಜ್ಜ ನಿರಂತರವಾಗಿ ಭಕ್ತರಿಗೆ ಕೊಡ್ತಾ ಇದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಅಗರಿಮಾರ್ ಅಂತ ಹೇಳುವ ಜಾಗದಲ್ಲಿ ಒಂದು ಜಾಗದ ಪ್ರಕಾರ ತಕರಾರಿತ್ತು. ಅಲ್ಲಿಯ ಮಾಲಕರು ಜಲಜಾಕ್ಷಿ ಅಂತ, ಅವರ ಜಾಗದ ತಕರಾರು ಮುಂದಕ್ಕೆ ಬರದೇ ಇದ್ರೆ ಅಜ್ಜನಿಗೆ ನಿರಂತರವಾಗಿ ವರ್ಷಕ್ಕೆ ತಿಂಗಳಿಗೊಂದು ಅಗಲ್ ಸೇವೆ ಕೊಡ್ತಾರೆ ಅಂತ ಕೊಟ್ಟರು. ಅದನ್ನು ಈಗಲೂ ಕೊಡ್ತಾ ಇದ್ದಾರೆ. ಹಾಗೆ ನಿನ್ನೆ ತಾನೇ ಮಂಡ್ಯದಿಂದ ಒಂದು ಸಂಸಾರ ಬಂದಿದ್ರು. ಅವರು ತನ್ನ 12 ಲಕ್ಷದ ಚೆಕ್ ಒಂದು ನಮಗೆ ಅವರ ಮೇಲೆ ಹಾಕಿದಾಗ ಅವರು 12 ಲಕ್ಷ ನಿಜವಾಗಿ ಅವರಿಗೆ ಕೊಡ್ಲಿಕ್ಕಿರ್ಲಿಲ್ಲ, ಕೊಡ್ಲಿಕ್ಕಿದ್ದದ್ದು 4 ಲಕ್ಷ. ಆದರೆ ಆ ಕೇಸ್ ನಮ್ಮಂತೆ ನಮ್ಮ ಕಡೆಗೆ ನಾನು ಕೊಡ್ಲಿಕ್ಕಿಲ್ಲ ಅಂತ ಆಗಿದೆ. ಆದರೆ ಕೊಡ್ಲಿಕ್ಕಿಲ್ಲ ಅಂತೇಳಿ ಕೋರ್ಟ್ ತೀರ್ಪಾದ್ರೆ ನಾನು ಅಜ್ಜನಿಗೆ 10,000 ರೂಪಾಯಿ ಕಾಣಿಕೆ ಕೊಡ್ತೇನೆ ಅಂತ ಹೇಳಿ ಅಗೇಲ್ ಸೇವೆ ಕೊಡ್ತೇನೆ ಹರಕೆ ಹೊತ್ತಿದ್ರು ಕಳೆದ ವರ್ಷ. ನಿನ್ನೆ ತಾನೇ ಬಂದು ಮೊನ್ನೆ ಕಳೆದ ವಾರದಲ್ಲಿ ಅವರಿಗೆ ತೀರ್ಪಾಯಿತು. ನ್ಯಾಯಾಲಯದಲ್ಲಿ ಯಾವುದೋ ಒಂದು ವಿಚಾರವನ್ನು ಎತ್ತಿ ಹಿಡಿದ ಅವರ ವಕೀಲರು ಆ ಹಣವನ್ನು ಅವರಿಗೆ ಕೊಡ್ಲಿಕ್ಕಿಲ್ಲ ಅಂತ ಹೇಳಿ ಇವರ ಕಡೆ ತೀರ್ಪಾಯಿತು. ನಿನ್ನೆ ಬಂದು 5,000 ರೂಪಾಯಿ ಹುಂಡಿಗೆ ಹಾಕಿ ಹೋಗಿದ್ದಾರೆ. ಇನ್ನೊಂದು ಉಳಿದ 5,000 ಬರುವ ತಿಂಗಳಲ್ಲಿ ಬಂದು ಹಾಕಿ ಹೋಗ್ತಾರೆ ಅಂತ ಹೇಳಿದ್ದಾರೆ. ವಿದೇಶಕ್ಕೆ ಹೋಗುವವರು ಕೂಡ ಈ ಕ್ಷೇತ್ರಕ್ಕೆ ಬರ್ತಾರೆ. ವಿದೇಶಕ್ಕೆ ಹೋಗುವಾಗ ಅವರಿಗೆ ವೀಸಾ ವಂಚನೆ ಆದ್ರೆ ಅಥವಾ ವೀಸಾ ಸಿಗದೆ ಹೋದ್ರೆ, ಬೇಗ ಸಿಕ್ಕಿದ್ರೆ, ನನಗೆ ವೀಸಾ ಸಿಕ್ಕಿದ್ರೆ ಅಜ್ಜನಿಗೆ ಕೋಲ ಕೊಡ್ತೇನೆ, ಅಗೇಲ್ ಕೊಡ್ತೇನೆ ಅಂತ ಹೇಳ್ತಾರೆ. ಮೊನ್ನೆ ತಾನೇ ಒಂದು ಶ್ರೀಮತಿ ಕುಕ್ಕಾವಿನವರವರು, ಕುಕ್ಕಾವದ ಕಾನರ್ಪದವರು. ಅವರಿಗೆ ಕೊರೋನಾ ಸಂದರ್ಭದಲ್ಲಿ ಅವರಿಗೆ ವಿದೇಶಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ. ಆ ಹೊತ್ತಲ್ಲಿ ನಮಗೆ ವಿದೇಶಕ್ಕೆ ಹೋದ್ರೆ ಅವಕಾಶ ಸಿಕ್ಕಿದ್ರೆ ಅಜ್ಜನಿಗೆ ಕೋಲ ಕೊಡ್ತೇನೆ ಅಂತ ಹೇಳಿ ಕಳೆದ ತಿಂಗಳು 24 ತಾರೀಕು ಕೋಲ ಕೊಟ್ಟಿದ್ದಾರೆ. ಇದೇ ರೀತಿ ಹಲವಾರು ಪವಾಡಗಳು ಜನರಿಗೆ, ಭಕ್ತರಿಗೆ ನಡೀತಾ ಉಂಟು. ಕೋಲ ಸೇವೆ ತಿಂಗಳಿಗೊಮ್ಮೆ ನಡೀತದೆ. ಅಗೇಲ್ ಸೇವೆ ತಿಂಗಳಿಗೊಮ್ಮೆ ಸಂಕ್ರಾಂತಿಗೆ ನಿರಂತರವಾಗಿ ನಡೀತಾ ಬರ್ತದೆ. ಸಾಧಾರಣ 300-400 agelu seve ಬರ್ತಾ ಇರ್ತದೆ. ಹಾಗೆ ದಿನಂಪ್ರತಿ ಅವರಿಗೆ ಅಜ್ಜನಿಗೆ ಬಾಜೆಲು ಮತ್ತೆ ಚಕ್ಕುಲಿ, ಬೀಡ ಇದು ಬರ್ತಾನೆ ಇರ್ತದೆ. ನಿರಂತರವಾಗಿ ಅಗೇಲ್ ಸೇವೆ ಸಾಧಾರಣ 14 ವರ್ಷದಿಂದ ನಡೀತಾ ಉಂಟು. ಇಲ್ಲಿ ದೇವರಿಂದ ಹೆಚ್ಚು ಹೆಚ್ಚು ಆಗ್ತಾ ಉಂಟಲ್ಲದೆ ಕಮ್ಮಿ ಇದುವರೆಗೆ ಆಗಲಿಲ್ಲ. ಹಾಗೆ ನಾವು ಅದನ್ನು ಈವರೆಗೆ ಯಾವ ಒಂದು ಇದರಲ್ಲಿ ನಮ್ಮ ಕ್ಷೇತ್ರದ ಬಗ್ಗೆ ಅದನ್ನು ಅಪ್ಲೋಡ್ ಮಾಡಲಿಲ್ಲ. ಯಾಕಂತಂದ್ರೆ ಏನು ಅದಕ್ಕೆ ಹೋಗಿ ಕೈ ಹಾಕುವಾಗ ನಮ್ಗೆ ಅಜ್ಜ ಬೇಡ ಅಂತ ಹೇಳ್ತಾರೆ. ಹೌದು, ಬೇಡ ಅಂತ ಮನಸ್ಸು ಬರ್ತದೆ. ಅದರಿಂದಾಗಿ ನಾವು ಇವತ್ತು ನೀವು ನೇರವಾಗಿ ಬಂದು ಮಾತಾಡಿದ್ರೆ ಈಗ ನಿಮಗೆ ಅದನ್ನು ಸಂದರ್ಶನ ಕೊಟ್ಟದ್ದು ವಿನಃ ನಿಜವಾಗಿ ನಾವು ಯಾವುದಕ್ಕೂ ಅಂದ್ರೆ ಒಂದು ಯೂಟ್ಯೂಬಲ್ಲಿ ಹಾಕುವಂತ ಹೋದ ಕೂಡಲೇ ನಮಗೆ ಅದೆಂತದ ಒಂದು ಸಾಯಂಕಾಲ ಅದಕ್ಕೆ ಇಳಿಯುವಂತ ಹೇಳಿ ಹೊತ್ತಿಗೆ ಅದು ಬೇಡ ಅಂತ ಆಗ್ತದೆ. ಬೇಡ, ಅಜ್ಜನ ಕಾರ್ಣಿಕವನ್ನು ನಾವು ಮಾರಿಕೊಂಡು ದುಡ್ಡು ಮಾಡುವಂತ ಅವಶ್ಯಕತೆ ನಮಗಿಲ್ಲ, ಅವರು ಕೊಟ್ಟದ್ದೇ ಸಾಕು ನಮಗೆ ಭಾವನೆ ಬರ್ತದೆ.
ಪ್ರಶ್ನೆ ಮಾಡೋದು ಬೇಡ.
ಅಲ್ಲಿ ನಿಲ್ಲಿಸಿ ಬಿಡ್ತಾರೆ.